ಅವರೆಕಾಯಿ ಅವರೆಕಾಯಿ. ಥಂಡಿ ಭಾಳ ಐತಿ. ಅವನ ಅವ್ವನ ಹತ್ರದ ಒಂದು ಊರಂದ್ಮೇಲೆ ಒಂದು ಸಂತೆ ಇರ್ತೈತಿ. ಇವತ್ತ ನಿಮಗೊಂದು ವಿಶೇಷವಾದ ಊರಿಗೆ ವಿಶೇಷವಾದ ಸಂತೆ ತೋರ್ಸಕ್ ಕರ್ಕೊಂಡು ಹೊಂಟೇನು, ಬರ್ರಿ.
ಬರ್ತಾರೆ.
ಸೊ ಮಾರ್ಕೆಟಲ್ಲಿ ಎಷ್ಟು ಡಿಮ್ಯಾಂಡ್ ಐತಿ ಅಂದ್ರೆ ರೈತರು ಇನ್ನೂ ಬರೋಕ್ಕಿಂತ ಮೊದ್ಲ ವ್ಯಾಪಾರಿಗಳು ಹೋಗಿ ಕ್ಯಾಪ್ಚರ್ ಮಾಡ್ತಿದಾರ.
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಸ್ವಲ್ಪ ಕೊಡೋದು ಹೇಳ್ರಿ. 60 ರೂಪಾಯಿ ಮಾರ್ಕೆಟ್ ಇಲ್ಲ, ಬಜಾರ್ ಇಲ್ಲ, ಕೊಡೋದು ಹೇಳಿ. ಮಲ್ಲೇಸಣ್ಣ ಅಲ್ಲಿ ಯಾರಲ್ಲಿ ವ್ಯಾಪಾರ ವ್ಯಾಪಾರ ಮಾರ್ಕೆಟ್ ಬಂದಿರಿ, ವ್ಯಾಪಾರ ಮಾಡಿ. ಏನ್ ರೇಟ್ ಕೊಡೋ ರೇಟ್ ಹೇಳಿ.
55 ಕೇಳೋರಣ್ಣ ಅವರು.
ಮಾರ್ಕೆಟ್ ಇಲ್ಲ, ಹೊಸ ಕಾಯಿನೇ 40 ರೂಪಾಯಿ ಸಿಗ್ತದೆ.
ಇವು ಹೊಸದೇಗಣ ಏನು ಯಾವ್ದಾ?
ಯಾವ್ದು ಹೊಸ ಕಾಯಿ? ನಮ್ಮ ಊರಲ್ಲಿ ಯಾರು ನಿನ್ನ ಹೊಸ ಕಾಯಿ ಅಂತ ಅಂದ್ಬಿಟ್ರೆ 500 ರೂಪಾಯಿ ಫ್ರೀ ಕೊಡ್ತಿರೋ ಕಾಯಿಗೆ ಬೆಲೆ ಇರಲ್ಲ.
ಯಾಕೆ?
ಯಾಕೆಂದ್ರೆ ಕುಯ್ಸ್ಬಿಟ್ಟು ಅವರೇ ಒಣಗಿಸ್ಬಿಟ್ಟಿರ್ತಾರೆ, ಹಾರಾಕಿರ್ತಾರಲ್ಲ, ಮಂಕಾಗಿರ್ತದೆ ಕಾಯಿ, ಫ್ರೆಶ್ ಕಾಣಲ್ಲ.
ಹಾ ಹಾ,
ಈಗ ನಾವ್ ಏನೇ ಪದಾರ್ಥ ತಗೊಂಡ್ರೆ ಹೆಂಗಿರ್ಬೇಕು?
ಫ್ರೆಶ್ ಇರಬೇಕು.
ಫ್ರೆಶ್ ಅಲ್ವಾ?
ಹಾ,
1 ರೂಪಾಯಿ 2 ರೂಪಾಯಿ ಜಾಸ್ತಿ ಕೊಟ್ರು ಫ್ರೆಶ್ ಇರ್ಬೇಕಲ್ವಾ?
ಫ್ರೆಶ್ ಇರಬೇಕು.
ಹಾ,
ಸೊ ಅಂದ್ರೆ ಇಲ್ಲಿ ಮಾರ್ಕೆಟ್ ತೊಗೊಂಬರ್ಬೇಕಂದ್ರೆ ಬೆಳಗ್ಗೆ ಕೊಯ್ದುಕೊಂಡು ತೊಗೊಂಬರ್ಬೇಕು.
ಸೊನೆರಿಗೆ ಬರ್ಬೇಕು. 11 ಗಂಟೆ ಗಂಟೆ ನಡೀತದೆ, ಫ್ರೆಶ್ ಇರಬೇಕು.
ಓಕೆ ಓಕೆ. ಸೊ ನಿನ್ನೆ ಸಾಯಂಕಾಲ ಕೊರ್ದು ಇಟ್ರೆ
ಫ್ರೆಶ್ ಇದ್ರೆ ಸೊನೆ ಇರ್ತದೆ ಅದರಲ್ಲಿ. ಅದು ಒಂದ್ ಸ್ವಲ್ಪ ಅದು ಮಂಕಾಗ್ಬಿಡ್ತದೆ ಕಾಯಿ ಆಗೋದು,
ಸೊ ಅದ್ರ ಮೇಲೆ ನೀರು ಅದು ಇದು ಸಿಂಪಡಣೆ ಮಾಡ್ತಾರಲ್ಲ.
ಅದು ಇನ್ನೂ ಕೆಟ್ಟೋಯ್ತದೆ.
ಹೌದಾ?
ಬಿಸಿ ಬಂದ್ರೆ ಬಿಸಿ ಬಂದ್ಬಿಟ್ಟು ಅದೇ ಬೇಯಿಸ್ದಂಗ ಆಗ್ಬಿಡ್ತದೆ.
ಹೌದಾ?
ಅಲ್ಲಿ ಏನಿದೆ ಅದ್ರ ಜೊತೆಗೆ ಉಪ್ಪು ಹಾಕೊಂಡು ತಿನ್ಕೊಳ್ಳೋದು ಅಷ್ಟೇ, ಸಾಂಬಾರ್ ಗಿಂಬಾರ್ ಏನೂ ಮಾಡಂಗಿಲ್ಲ.
ಓಕೆ. ಯಾವ ಊರು ಇದು?
ಬನ್ಕುಪ್ಪೆ
ಬನ್ನಿಕೊಪ್ಪೆ ಅಂತ, ಮೈಸೂರು ಡಿಸ್ಟಿಕ್, ಹುಣಸೂರು ತಾಲೂಕು.
ಮೈಸೂರು ಡಿಸ್ಟ್ರಿಕ್ಟ್.
ಏನಿದು ಸಂತೆ?
ಅವರೆಕಾಯಿ ಸಂತೆ.
ಓನ್ಲಿ ಅವರೆಕಾಯಿನಾ?
ಅವರೆಕಾಯಿ
ಅದ್ ಬಿಟ್ರೆ ಬೇರೆ ವೆಜಿಟೇಬಲ್ಸು?
ವೆಜಿಟೇಬಲ್ಸ್ ಇದೆ, ಬೇರೆ ಅವರು ಈ ಥರ ವ್ಯಾಪಾರ ಮಾಡ್ತಾರೆ.
ಹಾ, ಆದ್ರೆ ಮೇನ್ಲಿ ಆಗೋದು ಅವರೆಕಾಯಿ.
ಅದು ಇಲ್ಲಿ ಮಾರ್ಕೆಟು ಅವರೆಕಾಯಿ ಮೇನ್.
ಇಲ್ಲಿ ಜನ ಅವರೆಕಾಯಿನ ಜಾಸ್ತಿ ಬೆಳೆಯೋದು.
ಅವರೆಕಾಯಿನೇ ಜಾಸ್ತಿ ಬೆಳೆಯೋದು, ಫೇಮಸ್ ಅದು.
ಓಕೆ, ಬನ್ನಿಕೊಪ್ಪೆ ಗೇಟಲ್ಲಿ ಅವರೆಕಾಯಿ ಫೇಮಸ್ಸು.
ಬನ್ಕುಪ್ಪೆ ಗೇಟ್ ಅಂದ್ರೆ ಫೇಮಸ್ ಫೇಮಸ್.
ಇದ್ರ ಅವರೆಕಾಯಿಯಲ್ಲಿ ತಳಿಗಳು ಯಾವುದು ಇಲ್ವಾ?
ಇಲ್ಲಿ ಇದೆ, 3 ತಿಂಗಳವರೇ ಇದೆ, 3 ತಿಂಗಳವ್ರೆ ಅಂತ.
ಹಾ ಹಾ, ಮತ್ತಿದು?
ಇದು ದೊಡ್ಡವ್ರೆ ಅಂತ ಇದು.
ಹೌದಾ? ಇದೆಷ್ಟು ತಿಂಗಳಿಗೆ ಬರುತ್ತೆ?
ಇದು 3 ತಿಂಗಳು, ಇದು 4 ತಿಂಗಳಿಗೆ ಬರ್ತದೆ.
ಹೌದಾ?
ಈ ಟೈಮ್ ಸಂಕ್ರಾಂತಿ ಟೈಮ್ಗೆ ಬರೋದು, ಯಾವಾಗ ಹಾಕೋದು ಸಂಕ್ರಾಂತಿ ಟೈಮ್ಗೆ ಬರೋದು.
ಹೌದಾ? ಸೊ ಏನು ರೇಟ್ ಸಿಗುತ್ತೆ
ರೈಟ್ ಈಗ ತರವರ್ ಇದೆ, 55, 40 ಹಂಗೆಲ್ಲ ಮಾಡ್ತಾರೆ. 60 ಗಂಟೆ ಇದೆ, 70. ಫಸ್ಟ್ ಮೊದಲನೇ ಸಾರಿ ಮಾಡುವಾಗ 70 ಗಂಟೆ ಬರ್ತದೆ ಕೆಜಿಗೆ.
ಕೆಜಿಗೆ? ಹಾಂ, ಸೊ ಒಂದು ಎಕರೆ ನೀವು ಅವರೆಕಾಯಿ ಹಾಕಿದ್ರೆ ಎಷ್ಟು ಇಳುವರಿ ಬರ್ಬೋದು?
ಇಳುವರಿ ಬರ್ಬೋದು. ಈಗ ನಾವು ಕೂದಂಗೆ ಈಗ ಒಂದು ಬರುತ್ತೆ, ಒಂದು ಟನ್ ಗಂಟೆ ಬರುತ್ತೆ.
ಹಾಂ, 1 ಟನ್ ಬರ್ಬೋದಾ? ಒಳ್ಳೆಯದು. ತಳಿ 4 ತಿಂಗಳದ ಇದು?
4.
ಹಾಂ
ನಾವು ಈಗ ಇದನ್ನ ಹಾಕಿರೋದು
ಹ್ಞೂ
ಜೂನಲ್ಲಿ ಹಾಕಿದ್ವಿ, ಇವಾಗ ಬಂದಿದೆ ಅದು.
ಹಾಂ, ಓಕೆ. ಜೂನಲ್ಲಿ ಹಾಕಿರೋದಾ?
ಹಾಂ
ಸೊ ಹಂಗಾದ್ರೆ 6 ತಿಂಗಳಾಯ್ತಲ್ಲ.
ಹಾಂ ಹೌದು, ಯಾವ ಈ ಟೈಮ್ಗೆ ಬರೋದಿದು.
ಹೌದಾ?
ಹಾಂ, ಜೂನ್ಗೆ ಹಾಕೋದು ಈ ಟೈಮ್ಗೆ ಬರೋದು, ಬರೋ ಟೈಮ್ಗೆ ಬರೋದು
ಸೊ ಇದರಲ್ಲಿ ರೋಗಗಳು ಜಾಸ್ತಿ, ಹುಳುಗಳು ಜಾಸ್ತಿ ಅಂತಾರೆ.
ಬರುತ್ತೆ.
ಅದನ್ನೆಲ್ಲ ಹೆಂಗೆ ಏನ್ ಮಾಡ್ತೀರಾ?
ಮಾಮೂಲಿ ಔಷಧಿ ಹೊಡಿಬೇಕು, ಸಿಂಪಡಿಸ್ಬೇಕು.
ಔಷಧಿ ಸಿಂಪಡಣೆ ಮಾಡ್ತೀರಾ? ಇಲ್ಲಿ ನೋಡ್ರಿ, ತೂಕ ಹಾಕೈತಿ.
ಎಷ್ಟು ಕೆಜಿ ಅಂತ ತೂಕ ಮಾಡತ್ತಾರು. ಆದ್ರೆ ಇಲ್ಲಿ ವಿಶೇಷತೆ ಏನಂದ್ರ, ಈ ತೂಕ ಮಾಡುವಾಗ ನೀವು ಮೇಲ್ಗಡೆ ನೀವು ನೋಡ್ಬೋದು, ಮೇಲ್ಗಡೆ ಮುಚ್ಚಕ್ಕೆ ಕಾಂಗ್ರೆಸ್ ಗಿಡನ ಯೂಸ್ ಮಾಡ್ತಿದ್ದಾರೆ. ಕಾಂಗ್ರೆಸ್ ಗಿಡನ ಎಲ್ಲಾ ಕಡೆನೂ ಯೂಸ್ ಮಾಡೋದಿಲ್ಲ, ವೇಸ್ಟ್ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಇದನ್ನ ಹಿಂಗೂ ಯೂಸ್ ಮಾಡ್ಬೋದು ಅಂತ ಇಲ್ಲಿ ರೈತರ ಮಾಡತ್ತಾರು.
ಕೇಳೋದು ಕೊಡೋದು
55. ಆಗಲ್ಲ.
41, 42,
ಆಗಲ್ಲ. ಆಗಲ್ಲ.
43, 44,
ಆಗಲ್ಲ. 45.
45, 45, 45, 45 ಆಯ್ತು.
ಲಾಸ್ಟ್ 45?
ಹಸ್ರಾಗಿರೋದೇ ಬನ್ಕುಪ್ಪೆ ಅವರೆಕಾಯಿಲಿ ಫೇಮಸ್ ಕರ್ನಾಟಕದಲ್ಲಿ.
ಅದು ಮೈಸೂರು ಡಿಸ್ಟಿಕ್ ಅಲ್ಲಿ ಗೊತ್ತಿದೆ ಜನರಿಗೆ.
ಇಲ್ಲ ಇಲ್ಲ ಇಲ್ಲ, ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲ, ಪೂರ್ತಿ ಇಂಡಿಯಾಕ್ಕೆ ಗೊತ್ತಿದ್ದು ಬನ್ಕುಪ್ಪೆ.
ಹೌದಾ?
ಎಲ್ಲ ಕಳ್ಳ ಕಳ್ಳ ಅಂತಾರಲ್ಲ.
ನೀವೇ ಬೆಳೆದಿರೋದಾ ಅಥವಾ ಕೊಂಡ್ಕೊಳಕ್ ಬಂದಿರೋದು?
ಇಲ್ಲ ಇಲ್ಲ, ಕೊಂಡ್ಕೊಂಡಿರೋದು
ಖರೀದಿ ಮಾಡಕ್ ಬಂದಿರೋದು.
ವ್ಯಾಪಾರಿ.
ವ್ಯಾಪಾರಿ.
ವ್ಯಾಪಾರಿಯವರು. ಏನ್ ಕೊಡ್ತೀರಾ ಬೆಲೆ ಇದಕ್ಕೆ?
ಇದಕ್ಕೆ ಬೆಲೆ 45, 40.
ಹೆಂಗೆ ಡಿಸೈಡ್ ಮಾಡೋದು ನೀವು 45 ಅಂತ?
ಹಳೆಕಾಯಿ ಹೊಸ ಕಾಯಿ ಅಂತ.
ಹಳೆಕಾಯಿ ಅಂದ್ರೆ ಏನ್ ನಿಮ್ ಪ್ರಕಾರ?
ನಿನ್ನೆ ಸಾಯಂಕಾಲ ಕೂತಿದ್ರೆ ಅದು ಹಳೇದ ಕಾಯಿ, ಇವಾಗ ಕುಯ್ಕ ಬಂದ್ರೆ ಹೊಸ ಕಾಯಿ.
ಸೊ ಬೆಳಗ್ಗೆ ಕರ್ಕೊಂಡ್ ಬರ್ಬೇಕು.
ಬೆಳಿಗ್ಗೆನೆ ಕುಯ್ಬೇಕು.